ಪ್ರಶ್ನೆ ಸಂಖ್ಯೆ ಎರಡು, ಸ್ಥಿರ ಸಂಖ್ಯೆಯ ಉದ್ಯಮಿಗಳ ಘಟಕಗಳೊಂದಿಗೆ ಮಾರುಕಟ್ಟೆಯ ಸಮತೋಲನವನ್ನು ರೇಖಾಚಿತ್ರದೊಂದಿಗೆ ವಿವರಿಸಿ ಅಂತ. ಇದು ಆರು ಅಂಕದ ಪ್ರಶ್ನೆ ಆಗಿರ್ತಕ್ಕಂಥದ್ದು. ಈ ಒಂದು ಆರು ಅಂಕದ ಪ್ರಶ್ನೆಗೆ ನೋಡಿ ಯಾವ ರೀತಿ ಉತ್ತರ ಬರೀಬೇಕಂತಕ್ಕಂಥದ್ದು. ಸ್ಥಿರ ಸಂಖ್ಯೆಯ ಉದ್ಯಮಿ ಘಟಕಗಳೊಂದಿಗೆ ಅಂದರೆ ಮಾರುಕಟ್ಟೆಯಲ್ಲಿ ಎಲ್ಲ ಅನುಭೋಗಿಗಳು ಮತ್ತು ಉದ್ಯಮಿ ಘಟಕಗಳ ಯೋಜನೆಗಳನ್ನು ಹೊಂದಾಣಿಕೆಯಾಗುವ ಸನ್ನಿವೇಶವನ್ನು ಸಮತೋಲನ ಎಂದು ವ್ಯಾಖ್ಯಾನಿಸಲಾಗಿದೆ. ಅಂದರೆ ಅನುಭೋಗಿಗಳು ಮತ್ತು ಉದ್ಯಮಿ ಘಟಕಗಳು ಯಾವ ಒಂದು ಸನ್ನಿವೇಶದಲ್ಲಿ ಹೊಂದಾಣಿಕೆಯಾಗುತ್ತಾರೋ ಆ ಒಂದು ಸನ್ನಿವೇಶವನ್ನು ಸಮತೋಲನ ಅಂತ ಈ ಒಂದು ರೀ ರೀತಿಯ ಡೆಫಿನಿಷನ್ ಇರ್ತಕ್ಕಂಥದ್ದು. ಇಲ್ಲಿ ನೋಡಿ, ಅಂದರೆ ಮಾರುಕಟ್ಟೆಯ ಬೇಡಿಕೆ ಮತ್ತು ಮಾರುಕಟ್ಟೆಯ ಪೂರೈಕೆ ಸಮನಾಗಿರುವ ಸನ್ನಿವೇಶವಾಗಿರುತ್ತದೆ. ಈ ಒಂದು ಸಮತೋಲನ ಬಿಂದುವನ್ನು ಹೊರತುಪಡಿಸಿ ಅಂತಂದರೆ ಈ ರೀತಿ ಈ ರೇಖಾಚಿತ್ರದ ಸಮತೋಲನ ಬಿಂದು ಅಂತ ಇಲ್ಲಿ ತೋರಿಸ್ತಾ ಇದ್ದೆ ನೋಡ್ರಿ. ಇದನ್ನು ಹೊರತುಪಡಿಸಿ ಇನ್ಯಾವುದೋ ಬಿಂದುವಿನಲ್ಲಿ ಅಧಿಕ ಬೇಡಿಕೆ ಅಥವಾ ಅಧಿಕ ಪೂರೈಕೆ ಇರುತ್ತದೆಯೋ ಅದು ಪರಿಪೂರ್ಣ ಪೈಪೋಟಿಯ ಸ್ಥಿರ ಸಂಖ್ಯೆಯ ಉದ್ಯಮಿ ಘಟಕಗಳಿದ್ದಾಗ ಮಾರುಕಟ್ಟೆಯ ಸಮತೋಲನವನ್ನು ಈ ರೇಖಾಚಿತ್ರದ ಸಹಾಯದಿಂದ ನಿರೂಪಿಸಬಹುದು ಅಂತ ಹೇಳಿರ್ತಕ್ಕಂಥದ್ದು. ಇಲ್ಲಿ ನೋಡಿ, ಈ ರೇಖಾಚಿತ್ರ ಅಲ್ಲಿ ಡಿ ಡಿ ಅಂತಕ್ಕಂಥದ್ದು ಇಲ್ಲದರ ಈ ಡಿ ಡಿ ಸರಕಿನ ಮಾರುಕಟ್ಟೆಯ ಬೇಡಿಕೆ ರೇಖೆಯಾಗಿದೆ ಮತ್ತು ಎಸ್ ಎಸ್ ಅಂತಕ್ಕಂಥದ್ದು ಇದು ಸರಕಿನ ಮಾರುಕಟ್ಟೆಯ ಪೂರೈಕೆ ರೇಖೆಯಾಗಿದೆ.
ಈ ಒಂದು ಮಾರುಕಟ್ಟೆ ಬೇಡಿಕೆ ರೇಖೆ ಮತ್ತು ಮಾರುಕಟ್ಟೆಯ ಪೂರೈಕೆ ರೇಖೆ ಛೇದಿಸುವ ಈ ಸಮತೋಲನ ಬಿಂದುವಾಗಿರುತ್ತದೆ. ಅಂದರೆ ಈ ಪಾಯಿಂಟ್ದಲ್ಲಿ ಏನಾಗುತ್ತೆ, ಈ ಸಮತೋಲನ ಬಿಂದುವಾಗಿರುತ್ತದೆ. ಏಕೆಂದರೆ ಈ ಸಮ ಬಿಂದುವಿನಲ್ಲಿ ಸರಕಿನ ಮಾರುಕಟ್ಟೆ ಬೇಡಿಕೆ ಮಾರುಕಟ್ಟೆ ಪೂರೈಕೆ ಸಮನಾಗಿರುತ್ತದೆ. ಆದ್ದರಿಂದ ಪಿ ಒ ಸಮತೋಲನ ಬೆಲೆಯಾಗಿದೆ. ಪಿ ಒ ಏನಿದೆ ಅದು ಸಮತೋಲನ ಬೆಲೆಯಾಗಿದೆ ಮತ್ತು ಕ್ಯೂ ಒ ಸಮತೋಲನ ಪ್ರಮಾಣವಾಗಿರ್ತಕ್ಕಂಥದ್ದು. ಇಲ್ಲಿ ನೋಡಿ, ಈ ಓ ವೈದಲ್ಲಿ ಏನು ಅಳೀತಾ ಇದ್ದೇವೆ ಅಂತಂದ್ರೆ ನಾವು ಬೆಲೆಗಳನ್ನು ಅಳೀತಾ ಇದ್ದೇವೆ ಮತ್ತು ಓ ಎಕ್ಸಲ್ಲಿ ಪ್ರಮಾಣಗಳನ್ನು ಅಳೀತಾ ಇದ್ದೇವೆ. ಈ ಒಂದು ಸನ್ನಿವೇಶದಲ್ಲಿ ನೋಡಿ, ಈ ಸ ಇನ್ನೊಂದು ಪ್ರಶ್ನೆ, ಸಮತೋಲನ ಬಿಂದುವನ್ನು ಹೊರತುಪಡಿಸಿ, ಅಂದರೆ ಈ ಸಮತೋಲನ ಬಿಂದು ಏನಿದೆಲ್ಲ ಇದನ್ನು ಹೊರತುಪಡಿಸಿ ಇನ್ಯಾವುದೋ ಬಿಂದುವಿನಲ್ಲಿ ಅಧಿಕ ಬೇಡಿಕೆ ಅಥವಾ ಅಧಿಕ ಪೂರೈಕೆ ಇರುತ್ತದೆಯೋ ಮಾರುಕಟ್ಟೆಯ ಬೆಲೆಯು ಒ ಪಿಗಿಂತ ಕಡಿಮೆಯಾದಾಗ, ಇಲ್ಲಿ ಒ ಪಿಗಿಂತ ಕಡಿಮೆ ಆದಾಗ ಅಂತಂದರೆ ಅಥವಾ ಒ ಪಿಗಿಂತ ಅಧಿಕವಾಗಿದ್ದಾಗ ಪೂರೈಕೆ ರೇಖೆ ಮೂಲಕ ನಾವು ನಿರೂಪಿಸಬಹುದು ಅಂತಕ್ಕಂಥದ್ದು. ಇಲ್ಲಿ ನೋಡಿ, ಒ ಪಿಗಿಂತ ಬೆಲೆ ಕಡಿಮೆ ಇದ್ದಾಗ, ಇಲ್ಲಿ ಈ ಬೆಲೆ ಕಡಿಮೆ ಇದ್ದಾಗ ಇಯಿಂದ ಈ ಕಡೆ ಪೂರೈಕೆ ರೇಖೆ ಕೆಳಗಾಗುತ್ತದೆ ಮತ್ತು ಈ ಕೆಳಗಾದಾಗ ಇಲ್ಲಿಂದ ಪಿ ಒನ್ ಬೆಲೆ ಇದ್ದಾಗ ಬೇಡಿಕೆ ರೇಖೆ ಅಂದರೆ ಬೆಲೆ ಕಡಿಮೆ ಆದಾಗ ಬೇಡಿಕೆ ಹೆಚ್ಚಿರುತ್ತೆ. ಈ ಭಾಗವನ್ನು ಏನಾಗ್ತಾ ಇದೆ ಅಂತಂದರೆ ಹೆಚ್ಚಳವಾಗ್ತಕ್ಕಂಥದ್ದು. ಅಂದರೆ ಬೆಲೆ ಕಡಿಮೆ ಇದ್ದಾಗ ಬೇಡಿಕೆ ಹೆಚ್ಚಾಗುತ್ತದೆ ಮತ್ತು ಬೆಲೆ ಕಡಿಮೆ ಇದ್ದಾಗ ಪೂರೈಕೆ ಏನಾಗ್ತಾ ಇದೆ ಅಂತಂದರೆ ಇಲ್ಲಿ ಕಡಿಮೆ ಆಗ್ತಾ ಇದೆ ಅಂತಕ್ಕಂಥದ್ದು ನಮಗೆ ಈ ರೇಖಾಚಿತ್ರವನ್ನು ಸೂಚಿಸ್ತಕ್ಕಂಥದ್ದು. ಇದರಲ್ಲಿ ಪಿ ಒನ್ ಬೆಲೆ ಇದ್ದಾಗ ಕ್ಯೂ ಒನ್ ಪ್ರಮಾಣದಷ್ಟು ಏನಾಗ್ತಾ ಇದೆ ಅಂತಂತಂದರೆ ಈ ಕ್ಯೂಲಿಂದ ಕ್ಯೂ ಒನ್ ಪ್ರಮಾಣದಷ್ಟು ಹೆಚ್ಚಾಗ್ತಾ ಇದೆ ಮತ್ತು ಅದೇ ರೀತಿ ಬೆಲೆ ಪಿ ಜೀರೋಯಿಂದ ಪಿ ಜೀರೋಗೆ ಹೆಚ್ಚಾದಾಗ, ಈ ಪಿ ಜೀರೋಗೆ ಹೆಚ್ಚಾದಾಗ ಅವಾಗ ಯಾವ ಸನ್ನಿವೇಶ ಆಗ್ತಾ ಇದೆ ಅಂತಂತಂದರೆ, ಬೆಲೆ ಹೆಚ್ಚಾದಾಗ ಬೇಡಿಕೆ ಏನಾಗ್ತಾ ಇದೆ ಅಂತಂದರೆ ಇಲ್ಲಿಯಿಂದ ಈ ಪ್ರಮಾಣದಷ್ಟು ಏನಾಗ್ತಾ ಇದೆ ಅಂತಾರೆ ಬೇಡಿಕೆ ಕಡಿಮೆ ಆಗ್ತದೆ. ಪಿ ಟು ಬೆಲೆಯಲ್ಲಿ ಬೇಡಿಕೆ ಕ್ಯೂ ಟು ಆಗ್ತಾ ಇದೆ ಮತ್ತು ಪಿ ಟು ಬೆಲೆಯಲ್ಲಿ ಪೂರೈಕೆ ಏನಾಗ್ತಾ ಇದೆ ಅಂತಂದರೆ ಇ ಇಂದ ಕ್ಯೂ ಒನ್ಗೆ ಹೆಚ್ಚಾಗ್ತಾ ಇದೆ, ಈ ರೀತಿ ಹೆಚ್ಚಾಗ್ತಾ ಇದೆ. ಈ ಒಂದು ಸ್ಥಿರ ಸಂಖ್ಯೆ ಉದ್ಯಮ ಘಟಕಗಳಿದ್ದಾಗ ಮಾರುಕಟ್ಟೆಯಲ್ಲಿ ಈ ಸಮತೋಲನವನ್ನು ಈ ರೀತಿ ಹೆಚ್ಚು ಕಡಿಮೆ ಆಗ್ತಕ್ಕಂಥದ್ದು. ಇದಕ್ಕೆ ಇಲ್ಲಿ ನೋಡಿ, ಅದನ್ನೇ ವಿವರಣೆ ಇಲ್ಲಿ ನಾನು ಹೇಳ್ತಾ ಇದ್ದೇನೆ. ಮಾರುಕಟ್ಟೆ ಬೆಲೆ ಪಿ ಒನ್ಗೆ ಇಳಿದಾಗ ಮಾರುಕಟ್ಟೆ ಬೇಡಿಕೆ ಕ್ಯೂ ಜೀರೋದಿಂದ ಕ್ಯೂ ಒನ್ಗೆ ಏನಾಗ್ತಾ ಇದೆ ಅಂತಂದರೆ ಹೆಚ್ಚಳ ಆಗ್ತಾ ಇದೆ ಮತ್ತು ಮಾರುಕಟ್ಟೆ ಪೂರೈಕೆ ಕ್ಯೂ ಜೀರೋದಿಂದ ಕ್ಯೂ ಟೂಗೆ ಏನಾಗ್ತಾ ಇದೆ ಅಂತಂದರೆ ಇಳೀತಾ ಇದೆ. ಆದ್ದರಿಂದ ಮಾರುಕಟ್ಟೆಯಲ್ಲಿ ಕ್ಯೂ ಟು ಕ್ಯೂ ಒನ್ ಪ್ರಮಾಣದಷ್ಟು ಏನಾಗ್ತಾ ಇದೆ ಅಂತಂದರೆ ಅಧಿಕ ಬೇಡಿಕೆ ಇರುತ್ತದೆ. ತಮಗೆ ಇಷ್ಟ ಅಗ ತಮಗೆ ಅಗತ್ಯವಿರುವಷ್ಟು ಸರಕುಗಳನ್ನು ಖರೀದಿಸಲು ಸಾಧ್ಯವಾದಾಗ ಕೆಲವು ಗ್ರಾಹಕರು ಏನು ಮಾಡ್ತಾ ಇದ್ದಾರೆ ಅಂದರೆ ಪಿ ಒನ್ಗಿಂತ ಹೆಚ್ಚಿನ ಬೆಲೆಯನ್ನು ಪಾವತಿಸುವ ಅವಶ್ಯಕ ಪ್ರಮಾಣದ ಸರಕುಗಳನ್ನು ಖರೀದಿಸಲು ಸಿದ್ಧರಿರುತ್ತಾರೆ. ಪರಿಣಾಮವಾಗಿ ಮಾರುಕಟ್ಟೆ ಬೆಲೆಯು ಏರಿಕೆಯ ಪ್ರವೃತ್ತಿಯಿಂದ ಹೊಂದಿ ಕ್ರಮೇಣ ಕ್ಯೂ ಜೀರೋಗೆ ಹೆಚ್ಚಾಗುತ್ತದೆ. ಇದು ಮಾರುಕಟ್ಟೆಯ ಬೇಡಿಕೆಯ ಪೂರೈಕೆಯ ಸಮನಾಗಿರುತ್ತದೆ. ಇದೇ ರೀತಿ ಮಾರುಕಟ್ಟೆಯಲ್ಲಿ ಪಿ ಟುಗೆ ಏರಿಕೆಯಾದಾಗ ಮಾರುಕಟ್ಟೆಯ ಕ್ಯೂ ಒದಿಂದ ಕ್ಯೂ ಟುಗೆ ಏನಾಗ್ತಾ ಇದೆ ಅಂತಂದರೆ ಇಳಿಕೆ ಆಗುತ್ತದೆ ಮತ್ತು ಮಾರುಕಟ್ಟೆಯ ಪೂರೈಕೆಯು ಕ್ಯೂ ಒದಿಂದ ಕ್ಯೂ ಒನ್ಗೆ ಏರಿಕೆ ಆಗುತ್ತಾ ಇದೆ. ಆದ್ದರಿಂದ ಮಾರುಕಟ್ಟೆಯಲ್ಲಿ ಕ್ಯೂ ಒನ್ ಕ್ಯೂ ಟು ಪ್ರಮಾಣದಷ್ಟು ಅಧಿಕ ಪೂರೈಕೆ ಇರುತ್ತದೆ ಮತ್ತು ಪಿ ಟು ಬೆಲೆಯಲ್ಲಿ ಉದ್ಯಮಿ ಘಟಕಗಳು ಇಚ್ಛಿಸಿದಷ್ಟು ಪ್ರಮಾಣದ ಸರಕುಗಳನ್ನು ಮಾರಾಟ ಮಾಡದೆ ಸಾಧ್ಯವಾಗದ ಕಾರಣ ತಮ್ಮ ಸರಕಿನ ಬೆಲೆ ಕಡಿಮೆ ಮಾಡುತ್ತವೆ. ಪರಿಣಾಮವಾಗಿ ಮಾರುಕಟ್ಟೆ ಬೆಲೆ ಇಳಿಕೆಯ ಪ್ರವೃತ್ತಿಯೊಂದಿಗೆ ಹೊಂದಿ ಪಿ ಒನ್ಗೆ ಕುಸಿಯುತ್ತದೆ. ಇದರಿಂದ ಮಾರುಕಟ್ಟೆಯ ಪೂರೈಕೆ ಮಾರುಕಟ್ಟೆ ಬೇಡಿಕೆ ಸಮನಾಗುತ್ತದೆ ಅಂತಕ್ಕಂಥದ್ದು ಈ ಒಂದು ರೇಖಾಚಿತ್ರದ ಮುಖಾಂತರ ನಾವು ಅರ್ಥ ಮಾಡ್ಕೊಳ್ಬೇಕಾಗಿರ್ತಕ್ಕಂಥದ್ದು. ಇದು ತಮಗೆ ಪರೀಕ್ಷೆಯಲ್ಲಿ ಆರು ಅಂಕದ ಪ್ರಶ್ನೆ ಆಗಿರ್ತಕ್ಕಂಥದ್ದು. ಇದು ರೇಖಾಚಿತ್ರ ಹಾಗೂ ಇದರ ವಿವರಣೆಯನ್ನು ತಾವು ವಿವರಿಸಿಕೊಂಡಾಗ ಮಾತ್ರ ತಮಗೆ ಆರು ಮಾರ್ಕ್ಸ್ ಸಿಗ್ತಕ್ಕಂಥ ಸಾಧ್ಯತೆಗಳು ಇರ್ತವೆ ಅಂತ ಹೇಳುತ್ತಾ ಈ ಒಂದು ವಿಷಯ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ.